Hi friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ದೀರಾ? ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಸಾಫ್ಟ್ ರ್ಯಾಪೋ ಕಾಟನ್ನಿಂದ ವೀವಿಂಗ್ ಬುಟ್ಟ ವರ್ಕ್ ಸ್ಯಾರೀಸ್ ತಂದಿದ್ದೀನಿ, ಸಿಲ್ವರ್ ಬುಟ್ಟ ವೆರೈಟೀಸ್. ಸೊ ಕಲರ್ಸ್ ತುಂಬ ಚೆನ್ನಾಗಿರುತ್ತೆ. Exclusive royal premium collections festival ಸೀಸನ್ಗೆ ನೀವು ಈ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಸೊ ಬಜೆಟ್ ಫ್ರೆಂಡ್ಲಿ ವೆರೈಟೀಸ್ ಇವತ್ತು ತಂದಿರೋ varieties some 350, 450, 400 to 450 and around 800 to varieties with colour charts ತಂದಿದ್ದೀನಿ. ಸೊ ವಿಡಿಯೋ ನೋಡಿಬಿಟ್ಟು ಈ ಕಲೆಕ್ಷನ್ಸ್ನ ಬೇಗ ನಿಮ್ಮ ಬಿಸ್ನೆಸ್ಸಲ್ಲಿ ನೀವು ಆ್ಯಡ್ ಮಾಡ್ಕೊಳ್ಳಿ. ಸೊ ವ್ಯಾಪಾರ ಮಾಡ್ತಾ ಇರೋರು ಓನ್ಲಿ 20,000ಗೆ ಸಿಲ್ಕ್ ಸ್ವಲ್ಪ, ಪೂನಮ್ ಸ್ವಲ್ಪ, ಈ ಥರ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್ನ ನೀವು ಫಸ್ಟ್ ಪರ್ಚೇಸ್ ಮಾಡಿ. COD options available ಇದೆ. ಬೆನಿಫಿಟ್ಸ್ ಕೇಸರಿಯ ಮ್ಯಾನುಫ್ಯಾಕ್ಚರ್ಸಲ್ಲಿ ಇನ್ನೂ ವುಮೆನ್ ಅಪೆರಲ್ಸ್ ತುಂಬ ಇದೆ. ಈ ಎಲ್ಲ ವೆರೈಟೀಸ್ನ ನೀವು ನಿಮ್ಮ ಕಸ್ಟಮರ್ಸ್ಗೂ ಪ್ರಾಫಿಟ್ ಕೊಡೋಕ್ಕೆ ಮಾರ್ಜಿನೂ ನೀವು ನೋಡ್ಬೋದು. ಸೊ ಬನ್ನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So beautiful lovely collections. So cotton dhamaka vol 6 ಈ ಥರ ಪ್ಯಾಟರ್ನ್ ಆಫ್ ವೆರೈಟೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. 1, 2, 3, 4, 5 ಈ ಥರ ಕಲೆಕ್ಷನ್ಸ್ ಇದೆ. ಆ್ಯಂಡ್ ನಿಮಗೆ ಕ್ಯಾಟ್ಲಾಗ್ ಬೇಸ್ ಈ ಥರ ನಿಮಗೆ ಇಂಡೆಕ್ಸ್ ಪೇಜು ಇದೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರಿಗೆ ಈ ಥರ ನಿಮಗೆ ಫೋಟೋ ಕಾಪಿನೂ ಬಂದಿದೆ, ಇಲ್ಲಿ ನೋಡಿ. ಸೊ ಈ ಕಲೆಕ್ಷನ್ಸಲ್ಲಿ ಸೊ ಫಸ್ಟ್ ನಾನು ನಿಮಗೆ ಕಲರ್ ಚಾರ್ಟ್ಸ್ ತೋರಿಸ್ತೀನಿ. ಈ ಯೆಲ್ಲೋ ಇದೆ ಕಲರ್ ಇಲ್ವಾ, same saree, same work, weaving work ಕೊಟ್ಟಿದ್ದಾರೆ. ಸೊ ಈ ಸ್ಯಾರಿದಲ್ಲಿ weaving yellow, okay, same saree. So circle pattern butta weaving work ಕೊಟ್ಟಿದ್ದಾರೆ. ಸೊ ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. Rose milk, rose pink, rose milk with rose pink silver butta, ಇದೊಂದು ಪ್ಯಾಟರ್ನ್. ಆ್ಯಂಡ್ ಓಷನ್ ಬ್ಲೂಗೆ ಈ ಒಂದು ಪ್ಯಾಟರ್ನ್ ಕಲರು ಅಲ್ಲಿ ನೋಡ್ಬೋದು ನೀವು, ಕ್ಯಾಮ್ರಾದಲ್ಲಿ ಬೇರೆ ಕಲರ್ ಆಗಿರುತ್ತೆ. And pista green or mehndi green. So ಈ colour, but is a pista green with weaving butta work saree. And ಇದರಲ್ಲಿರೋ ಪೀಚ್ ಕಲರ್ ನಾನು ನಿಮಗೆ ತೋರಿಸ್ತೀನಿ. Peach colour, lovely colour combination. So cotton dhamaka ಇಲ್ಲಿ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಸ್ಯಾರಿ. ಸ್ಯಾರಿ ಹೆಂಗಿರುತ್ತೆ ಅಂತ ಒಂದು ಸ್ಯಾರಿ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಲವ್ಲಿ ಬುಟ್ಟ weaving work sarees. So cotton dhamaka vol ಕಲೆಕ್ಷನ್ಸಲ್ಲಿ ಈ ಪ್ಯಾಟರ್ನ್ಗೆ ಬುಟ್ಟ ವಿತ್ ಸಿಲ್ವರ್ ಬುಟ್ಟ, ಸಿಲ್ವರ್ ವೀವಿಂಗ್. ಓಕೆ, ಈ ಪ್ಯಾಟರ್ನ್ ಆಫ್ ಸ್ಯಾರೀಸು ನೀವು ತಗೋಬೋದು. Next saree. So next sarees soft ಕಾಟನಲ್ಲಿ ಬರೋ ಸ್ಯಾರೀಸು ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. ಈ ತರ ಬಂದಿರುತ್ತೆ. So dark one of the pink with magenta and leaf gardenery pattern ಬಂದಿದೆ. ಇದರಲ್ಲಿನೂ ನೀವು ಬಂದ್ಬಿಟ್ಟು ಸುಂದರ್ತಾ cotton vol 5, ಸುಂದರ್ತಾ cotton vol 5, magenta colour combination with green colour. So ಇದರಲ್ಲಿ ಬ್ಲ್ಯಾಕು ಇದೆ, ಬಾಟಲ್ ಗ್ರೀನು ಇದೆ, ಮೆಜೆಂತಾನೂ ಇದೆ. ಈ ಪ್ಯಾಟರ್ನ್ ನೀವು ತಗೋಬೋದು. Lovely saree. So Lovely sari ಈ ಥರ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದರಲ್ಲಿ ಬ್ಯೂಟಿಫುಲ್ ಕಾಂಬಿನೇಷನ್ಸ್ ಬಂದಿರೋ ಸ್ಯಾರೀಸಲ್ಲಿ grey with black with red, kesar colour red ಅಂತ ಹೇಳ್ಬೋದು. ಇದರಲ್ಲಿ pista green with dark green with light magenta pink, and next one of the onion pinkish light shade with peach or pink with light magenta, again green shade, again lemon yellow with green with again magenta. ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದು ಬಂದ್ಬಿಟ್ಟು ಸುಂದರ್ತಾ ಕಾಟನ್ ವಾಲ್ 5, ಇದರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. Next pattern beautiful peacock blue matte geometrical pattern, ಈ ಥರ ಬುಟ್ಟ, ಈ ಪ್ಯಾಟರ್ನು ನೀವು ತಗೋಬೋದು. ಸೊ ಇದರಲ್ಲಿನೂ ಕಲರ್ ಕಾಂಬಿನೇಷನ್ಸ್ ಇದೆ, ಸಖತ್ತಾಗಿದೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರು ಇದರಲ್ಲಿನೂ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇದರಲ್ಲಿ ಕಲರ್ ಚಾರ್ಟ್ಸ್ ನೋಡೋಣ. ಇದು ನ್ಯೂ ಮಂಜಿಲ್ ಅಂತ, ನ್ಯೂ ಮಂಜಿಲ್ ಕೋಡ್ ವಾಲ್ 1 ಅಂತ ತುಂಬ ಚೆನ್ನಾಗಿದೆ. ಸಿಲ್ವರ್ ಬುಟ್ಟ, ಸಿಲ್ವರ್ ವೀವಿಂಗ್ ಸಾರಿ ಈ ಪ್ಯಾಟರ್ನ್. ಇದರಲ್ಲಿ bottle green, maroon, wine maroon, black with grey, matte colour combinations. So and ಈ ಥರ 5 ಕಲರ್ಸ್, 4 ಕಲರ್ಸ್ ಈ ಥರ ಸಖತ್ತಾಗಿದೆ. ಈ ಪಕ್ಕ ನೀವು ನೋಡ್ಬೋದು 350 to 400, 450 to 500, 700 exclusive varieties. So Kesaria manufacturers rapier silk, rapier cotton, butta sarees, Mysore silk sarees, pastel colors, Kanjivaram pattern, Khan sarees. You have a Khan sarees of Maharashtrian famous sarees and dark color charts. ಪ್ರತಿಯೊಂದು ಸಾರಿ bunch. See, 1 2 3 4 5 6, 1 2 3 4 5 6, 1 2 3 4 5 ಎಲ್ಲ ಬಂದ್ಬಿಟ್ಟು ಬಂಚಸ್ ಆಫ್ ಕಲೆಕ್ಷನ್ಸ್. ಸೊ ಈ ಥರ ಬಂಚಸ್ ನಿಮಗೆ ಬೇಕು ಅನ್ನೋರು ಕೇಸರಿಯಾಗಿ ಬಂದ್ಬಿಟ್ಟು ಡೈರೆಕ್ಟಾಗಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಸೊ ಸ್ಟಾಕ್ ನಮಗೆ ಬೇಕು ಅನ್ನೋರಿಗೆ, ಹೊಸ ಟ್ರೆಂಡಿಂಗ್ ಕಲೆಕ್ಷನ್ಸ್ ಬೇಕು ಅನ್ನೋರು ಬನ್ನಿ. ಸೊ ಬನಾರಸಿ ಇರಲಿ ಕಲೆಕ್ಷನ್ಸ್, ನಿಮಗೆ ವೀವಿಂಗ್ ವರ್ಕ್ ಸ್ಯಾರೀಸು ಇರಲಿ, ರ್ಯಾಪಿಯ ಕಾಟನ್ ರ್ಯಾಪಿಯ ಸೆಗ್ಮೆಂಟ್ನಿಂದ ಬರಬೇಕು. ಆ್ಯಂಡ್ ಈ ಥರ ರಾಯಲ್ ಪ್ರೀಮಿಯಂ ಸರಿಗೆ ಇರೋ ಸ್ಯಾರೀಸು, ಕ್ಯಾಟ್ಲಾಗ್ ಬೇಸ್ ಆಫ್ ಸ್ಯಾರೀಸು ಎಲ್ಲ ನೀವು ನೋಡ್ಬೋದು. ಸೊ ಒಂದೊಂದು ಬಾಕ್ಸ್ಗೆ ಒಂದೊಂದು ರೇಂಜಸ್ ಆಫ್ ವೆರೈಟೀಸ್ ಇದೆ. ಪ್ರತಿಯೊಂದರಲ್ಲಿ ಬಾರ್ ಕೋಡ್ ಇದೆ, ಕೋಡ್ ಇದೆ, ಸ್ಕ್ಯಾನರ್ ಕೋಡು ಇದೆ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಈ ಕಲೆಕ್ಷನ್ಸ್ನ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಕಮೆಂಟಲ್ಲಿ ಶೇರ್ ಮಾಡಿ ಯಾವ ಥರ ಕಲೆಕ್ಷನ್ಸ್ ಬೇಕು ಅಂತ. Keep supporting. Next ವೀಡಿಯೋದಲ್ಲಿ ಭೇಟಿ ಮಾಡೋಣ. ಅದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So take care, bye.